ನಮಸ್ಕಾರ, ಬ್ರೇಕಿಂಗ್ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನ ಸೊಕ್ಕೆ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಶಿಕ್ಷಕರಾದ ತಿಪ್ಪೇಶ್ ನಾಯಕರ ಡೆಪ್ಯುಟೇಷನ್ ವಿರುದ್ಧವಾಗಿ ಪ್ರತಿಭಟನೆ. ಪ್ರತಿಭಟನೆ ವಿಡಿಯೋ ಕ್ಲಿಪ್ ಅನ್ನು ನೋಡೋಣ ಬನ್ನಿ.
ಅಲ್ಲ, ಒಂದಿಬ್ರು ಮಾತಾಡ್ಬೇಕು.
ನಮ್ಮ ಮಾಧ್ಯಮದ ವರದಿಗಾರರಾದ ಜಗದೀಶ್ ರವರು ಮಾಹಿತಿಯನ್ನು ನೀಡಿದರು.
ಅಂದ್ರೆ
ಹಾ.
ತಾರೀಕು ಇಪ್ಪತ್ತನೇ ತಾರೀಕಿನಂದು ತಿಪ್ಪೇಶ್ ನಾಯ್ಕ್ ಸರ್ ಎಂಬ ಶಿಕ್ಷಕರು ಆಂಗ್ಲ ಮಾಧ್ಯಮ ಶಿಕ್ಷಕರಾಗಿರ್ತಾರೆ.
ಹ್ಮ್. ಹ್ಮ್.
ಅವರು ಸ್ವಯಂ ಪತ್ರವನ್ನು ಬಿಡುಗಡೆ ಮಾಡಿಕೊಂಡು ಚನ್ನಗಿರಿ ತಾಲೂಕು ಮೆದಿಕೆ ಮೆ- ಮಧ್ಯೆ ಒಂದು ಯಾವ್ದೋ ವಿಲೇಜಿಗೆ ಹೋಗಿರುತ್ತೆ ಸರ್ ಅವರು.
ಹಾ. ಹಾ.
ಬಟ್ ಯಾರಿಗೂ ಒಂದು ಇನ್ಫಾರ್ಮೇಶನ್ ಕೊಡದರೆ ಅವತ್ತು ಕಲ್ಲಂ ಟೀಚರ್ ಹೆಡ್ ಮಾಸ್ಟರ್ ಆಗಿರ್ತಾರೆ.
ಹಾ. ಹಾ.
ಅವರು ರಜೆ ಹಾಕಿರೋದ ಕಾರಣದಿಂದ ಮಾಂತೇಶ್ ಸರಿಗೆ ಚಾರ್ಜ್ ಕೊಟ್ಟೋಗಿರ್ತಾರೆ.
ಹಾ. ಹಾ.
ಮಾಂತೇಶ್ ಸರು ಆ, ಅವರಿಗೆ ಆರೋಗ್ಯ ಸರಿ ಇಲ್ಲದ ಕಾರಣ ಆ, ಇವರಿಗೆ ಆ, ತಿಪ್ಪೇಶ್ ನಾಯ್ಕ್ ಸಾರಿಗೆ ರಿಲಿ ಚಾರ್ಜ್ ಕೊಟ್ಟೋಗಿರ್ತಾರೆ.
ಹಾ. ಹಾ. ಹಾ.
ತಿಪ್ಪೇಶ್ ನಾಯ್ಕ್ ಸಾರು ಅವರ ಪತ್ರವನ್ನು ಡೆಪ್ಟೇಷನ್ ಅವರೇ ಸೆಲ್ಫ್ ಆಗಿ ಸ್ವಯಂ ಬಿಡುಗಡೆಯನ್ನು ಮಾಡಿಕೊಂಡಿರುತ್ತಾರೆ.
ಹ್ಮ್. ಹಾ.
ಆದ ಕಾರಣ ನಾವು ಅವರನ್ನು ಮತ್ತೆ ಪುನಃ ವಾಪಸ್ ಬರುವ ಹಾಗೆ ಮಾತಾಡಿ ಡಿ- ಒತ್ತಾಯ ಮಕ್ಕಳನ್ನು ಶಾಲೆ ಒಳಗಡೆ ಬಿಡದೆ ಅವರು ವಾಪಸ್.
ಹಾ. ಹಾ.